ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಇವತ್ತಿನ ವಿಷಯ ತಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ ಬಹಳ ಜನ ನಮ್ಮಲ್ಲಿ ಕೇಳಿದ್ದುಂಟು. ಹೊಸ ಮನೆಯನ್ನ ಕಟ್ಟಬೇಕು, ಹೊಸ ಮನೆಯಲ್ಲಿ ವಾಸವನ್ನು ಮಾಡಬೇಕು, ನಾವು ಜೀವನದಲ್ಲಿ ನಮ್ಮದೇ ಆಗಿರುವಂತಹ ಒಂದು ಮನೆಯನ್ನ ಕಟ್ಟಿ ಅದರಲ್ಲಿ ವಾಸ ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಆಸೆ. ಅದರಲ್ಲೂ ಆಧುನಿಕ ಜನದ ಒಂದು ಅಭಿಪ್ರಾಯ, ಸ್ವಂತ ಮನೆ ನಮ್ಮದಾಗಿರಬೇಕು. ಶಾಸ್ತ್ರ ಸಹಿತ ಅದೇ ಮಾತನ್ನೇ ಹೇಳುತ್ತೆ. ಪರೇ ಗೇಹೆ ಪರ ಪರಗೇಹೆ ಅಂದ್ರೆ ಬೇರೆಯವರ ಮನೆಯಲ್ಲಿ ಮಾಡಿರುವಂತಹ ಎಲ್ಲ ಶುಭ ಕರ್ಮಗಳು, ಅದು ಹೋಮ ಆಗಿರಬಹುದು, ಯಜ್ಞ ಆಗಿರಬಹುದು, ಶ್ರಾದ್ದಾದಿ ಕರ್ಮಗಳಾಗಿರಬಹುದು, ವಿವಾಹವೇ ಮೊದಲಾದ ಕರ್ಮಗಳಾಗಿರಬಹುದು, ಅವೆಲ್ಲವೂ ಹೆಚ್ಚಿನದಾದ ಫಲ ಯಾವಾಗ ಬರುತ್ತೆ ಅಂದ್ರೆ ನಿಮ್ಮ ಮನೆಯಲ್ಲಿ, ನಿಮ್ಮ ಸ್ವಂತ ಮನೆಯಲ್ಲಿ ಮಾಡಿದಾಗ ಬರುತ್ತೆ. ಇಲ್ಲ ಅಂದ್ರೆ ಯಾರ ಮನೆಯಲ್ಲಿ ನೀವು ಮಾಡ್ತೀರೋ ಭೂಮಿಶಃ ಫಲಮಶ್ನುತೆ, ಯಾರ ಮನೆಯಲ್ಲಿ ನೀವು ಮಾಡ್ತೀರೋ ಅವ್ರ ಮನೆಗೆ ಹೋಗ್ಬಿಡುತ್ತೆ. ಮುಖ್ಯಸ್ಥ ಯಾರಿರ್ತಾನೋ ಆ ಮನೆಯ ಯಜಮಾನ, ಅವನಿಗೆ ಆ ಫಲ ಹೋಗಿಬಿಡುತ್ತೆ ಅಂತ ಶಾಸ್ತ್ರ ಹೇಳ್ತದೆ. ಹಾಗಾಗಿ ಗೃಹಸ್ಥನಾಗಿರುವಂತಹ ವಿವಾಹವನ್ನ ಮಾಡಿಕೊಂಡು ಸಂಸಾರದ ನಿರ್ವಹಣೆಯನ್ನ ಮಾಡುವಂತಹ ಯಾವುದೇ ಗೃಹಸ್ಥನಾಗಿರಬಹುದು, ವಾಸ್ತುವಿನ ಬಗ್ಗೆ ವಿಶೇಷವಾದ ತಿಳುವಳಿಕೆಯನ್ನ ತಿಳಿದುಕೊಂಡು ಶಾಸ್ತ್ರಗ್ರಂಥಗಳು ಬಹಳ ವಿಸ್ತಾರವಾಗಿ ಹೇಳ್ತಾವೆ. ಇವತ್ತಿನಿಂದ ವಿಭಾಗದಲ್ಲಿ ಅದರ ಬಗ್ಗೆ ಚಿಂತನೆಯನ್ನ ನಡೆಸೋಣ. ಬಹಳ ಜನ ನಮ್ಮಲ್ಲಿ ಕೇಳಿದ್ದುಂಟು, ಹಾಗಾಗಿ ಅದರ ಬಗ್ಗೆ ಈ ವಿವರಣೆಯನ್ನು ನೀಡ್ತಾ ಇದ್ದೀವಿ. ವಾಸ್ತುವಿನ ಬಗ್ಗೆ ಹೇಳಲಿಕ್ಕೆ ಅಂತ ಹೊರಟ್ರೆ ಹತ್ತಾರು ಗ್ರಂಥಗಳಿದ್ದಾವೆ.
ಆದಷ್ಟು ಸಂಕ್ಷಿಪ್ತವಾಗಿ, ಸರಳವಾಗಿ, ಸಾಮಾನ್ಯರ ಮಟ್ಟಿಗೆ ನಮ್ಮೆಲ್ಲರಿಗೂ ತಿಳಿಯಬೇಕು. ಮನೆಯನ್ನ ಯಾಕೆ ಕಟ್ಟಬೇಕು, ಅದರ ಅಭಿಪ್ರಾಯ ಏನು, ಯಾವ ಪ್ರದೇಶದಲ್ಲಿ ಮನೆ ಕಟ್ಟಬೇಕು, ಯಾವ ದಿನದಲ್ಲಿ ಅದನ್ನು ಪ್ರಾರಂಭ ಮಾಡಬೇಕು, ಮನೆಯಲ್ಲಿ ಇರಬೇಕಾದ ವ್ಯಕ್ತಿಗಳ ಒಂದು ವೈಶಿಷ್ಟ್ಯತೆ, ಆ ಮನೆಯ ಒಂದು ವಾಸ್ತು ಹೇಗಿರಬೇಕು, ಆ ಎಲ್ಲವನ್ನ ಇವತ್ತಿನ ವಿಭಾಗದಲ್ಲಿ ಈ ಮುಂದಿನ ದಿನಗಳಲ್ಲಿ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಅಂದ್ರೆ ಒಂದಂತೂ ಸಿದ್ಧವಾದ ವಿಷಯ, ಬೇರೆಯವರ ಮನೆಯಲ್ಲಿ ಮಾಡಿದಂತಹ ಯಾವುದೇ ಕರ್ಮಗಳಾಗಿರಬಹುದು, ಅವೆಲ್ಲವೂ ಭೂಮಿಶಃ ಫಲಮಶ್ನುತೆ. ಯಾರು ಮನೆಯ ಯಜಮಾನ ಇದ್ದಾನೋ ಅವನಿಗೆ ಅದರ ಪೂರ್ಣವಾದ ಫಲ ದೊರೆಯುವಂಥದ್ದು. ನೀವು ಮಾಡಿದವರಿಗೂ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಫಲ ಬರ್ತದೆ. ಹಾಗಾಗಿ ನಾವೇನ್ ಮಾಡಬೇಕು, ನಮ್ಮದೇ ಆಗಿರುವಂತಹ ಜಾಗದಲ್ಲಿ ನಮ್ಮ ಎಲ್ಲ ಕರ್ಮಗಳನ್ನ ಮಾಡಬೇಕಪ್ಪ. ಹಾಗಾದ್ರೆ ವಾಸ್ತು ವಾಸ್ತು ಅಂತ ಅಂತಾರಲ್ಲ, ಹಾಗಂದ್ರೆ ಏನು? ವಾಸ್ತು ಶಬ್ದದ ಅರ್ಥ ಏನು? ನಿರ್ವಚನ ಏನ್ ಹೇಳಲಿಕ್ಕೆ ಹೊರಟಿದೆ? ವಾಸ್ತು ಅಂತ ಯಾಕೆ ಕರೀತಾರೆ? ವಸತೀತಿ ವಸ್ತುಹು, ವಸ್ತುರೇವ ವಾಸ್ತುಹು. ಬಹಳಷ್ಟು ನಿರ್ವಚನವನ್ನ ಶಾಸ್ತ್ರ ಕೊಡ್ತಾ ಇದೆ. ನಾನು ಒಂದ್ ಎರಡು ತೋರಿಸಿ ಮುಂದೆ ಹೋಗ್ಬಿಡ್ತೀನಿ. ವಾಸ್ತು ಅಂತ ಯಾಕೆ ಕರೀತಾರೆ? ವಸತೀತಿ ವಾಸ್ತು ಅಂದ್ರೆ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ಒಂದು ವಸ್ತು ಹೇಗಿರಬೇಕು ಅಂತ ಇದೇನೋ ಹಾಗೆ ಇದ್ರೆ ಅದಕ್ಕೆ ವಾಸ್ತು ವಾಸ್ತು ಅಂತ ಕರೀತಾರೆ. ಯಾವುದೇ ಆಗಿರಬಹುದು. ಉದಾಹರಣೆಗೆ ಜಗತ್ತಿನಲ್ಲಿ ಬೇಕಾದಷ್ಟು ಪದಾರ್ಥಗಳಿದ್ದಾವೆ, ಅವೆಲ್ಲವೂ ವಾಸ್ತು ಶಬ್ದದಿಂದ ಕರೆಯುವಂಥದ್ದು, ನಿರ್ಮಾಣ ಆಗಿರುವಂಥದ್ದು. ಅದು ಮನೆ ಕಟ್ಟಡ ಆಗಿರಬಹುದು, ಮಂದಿರ ಆಗಿರಬಹುದು, ರಾಜ ಮಂದಿರ ಆಗಿರಬಹುದು, ಎಲ್ಲವನ್ನು ನಾವು ವಾಸ್ತು ಅನ್ನೋ ಶಬ್ದದಿಂದ ಕರೀತಾ ಇದ್ದೀವಿ. ಭೂರೇವ ಮುಖ್ಯ ವಸ್ತು ಸ್ಯಾತ್ ತತ್ರ ಜಾನಾಹಿ ಯಾನಿಹಿ ಅಂತ ಒಂದು ಮಾತಿದೆ. ಅಂದ್ರೆ ಭೂಮಿಯಾಗಿರಬಹುದು, ಪ್ರಾಸಾದ ಆಗಿರಬಹುದು, ಯಾನ, ಶಯನ, ದೇವಾಲಯ, ಇವೆಲ್ಲ ಮುಂತಾದವುಗಳ ನಿರ್ಮಾಣಗಳೆಲ್ಲವೂ ವಾಸ್ತು ಅನ್ನುವಂತಹ ನಾಮ, ಸಾರ್ಥಕವಾದ ನಾಮದಿಂದ ಪಡೆದುಕೊಳ್ಳುವಂಥದ್ದು. ಇದು ಒಂದು ವಿಶಿಷ್ಟವಾದ ವಿದ್ಯೆ. ವಾಸ್ತು ಅಂತ ನಾವೇನ್ ಹೇಳ್ತಾ ಇದ್ದೀವಲ್ಲ, ಇದು ಒಂದು ವಿಶಿಷ್ಟವಾದ ವಿದ್ಯೆ. ಇದನ್ನ ಸರಿಯಾದ ಕ್ರಮದಲ್ಲಿ ಶಾಸ್ತ್ರದ ಆಧಾರದ ಮೇಲೆ ತಿಳಿದಾಗ ಮಾತ್ರ ಪೂರ್ಣವಾದ ಫಲ ಬರಲಿಕ್ಕೆ ಸಾಧ್ಯ. ಲೌಕಿಕವಾದ ಫಲವನ್ನೂ ಪಡಿತಾನೆ. ಕೆಲವರು ಹೇಳಬಹುದು, ಆ ಎಷ್ಟೆಲ್ಲ ವಾಸ್ತುವನ್ನು ಯಾಕೆ ತಿಳ್ಕೊಳ್ಬೇಕು? ಆ ಒಂದು ಪಾತ್ರೆಯಲ್ಲಿ ಹಾಲನ್ನ ಇಟ್ಟು, ಇವತ್ತೆಲ್ಲ ಆಧುನಿಕರು ಕೇಳಬಹುದು ಈ ಪ್ರಶ್ನೆಯನ್ನ, ಅದಕ್ಕೂ ಶಾಸ್ತ್ರದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಹಾಲಿನ ಪಾತ್ರೆಯನ್ನಿಟ್ಟು ಹಾಲನ್ನ ಉಕ್ಕಿಸಿ ನಾವು ಮನೆಗೆ ಹೋಗ್ಬಿಡ್ತೀವಿ. ಹೋಮ ಹವನ ಯಜ್ಞ ಈ ವಾಸ್ತು ಶಾಂತಿ ಇವನ್ನೆಲ್ಲ ಯಾಕೆ ಮಾಡಬೇಕು? ಅದಕ್ಕೂ ಎಲ್ಲ ಬೇಕಾದಷ್ಟು ಮುಂದೆ ಉತ್ತರವನ್ನು ನೋಡೋಣ. ಮೊದಲು ಇದರ ಹಿನ್ನೆಲೆ ತಿಳ್ಕೊಳ್ಳೋಣ. ವಾಸ್ತು ಇದು ವಿಶಿಷ್ಟವಾದ ಒಂದು ವಿದ್ಯೆ. ಭಗವಂತ ಇದನ್ನ ನಮಗೆ ನೀಡಿದ್ದಾನೆ. ನಾವೆಲ್ಲ ಮಾಡುವಂತ ಯಾರನ್ನೇ ಕೇಳಿ ನೋಡಿ, ಇವತ್ತಿನ ಪ್ರಪಂಚದಲ್ಲಿ ನಮ್ದು ಅಂತೂ ಒಂದು ಮನೆ ಇರ್ಬೇಕಪ್ಪ, ನಾವು ಒಂದ್ ಮನೆಯಲ್ಲಿ ವಾಸ ಮಾಡಬೇಕು, ಅದು ನಮ್ದಾಗಿರಬೇಕು ಅನ್ನುವಂಥ ಭಾವನೆ ಎಲ್ಲರಿಗಿದೆ. ಅದಕ್ಕೋಸ್ಕರವಾಗಿ ಪರಗೇಹೇ ಕೃತಾ ಸರ್ವ ಶ್ರೌತ್ರ ಸ್ಮಾರ್ತ ಕ್ರಿಯಾ ಶುಭಾಹ ಅಂತ ಹೇಳಿದ್ರು. ಯಾವುದೇ ಕರ್ಮ ಆಗಿರಬಹುದು, ಅದು ಭೂಮಿಶಃ ಫಲಮಶ್ನುತೆ, ಅವನಿಗೆ ತಲುಪುವಂಥದ್ದು. ಯಾರು ಯಜಮಾನ ಇದ್ದಾನೋ ಅವನಿಗೆ ತಲುಪುವಂಥದ್ದಪ್ಪ. ಹಾಗಾಗಿ ಸ್ವಗ್ರಹದ ನಿರ್ಮಾಣ, ನಮ್ಮ ಮನೆಯ ನಿರ್ಮಾಣ ನಾವು ಮಾಡಿಕೊಳ್ಳಬೇಕು. ನಮ್ಮ ಮನೆಯಲ್ಲಿ ಧರ್ಮಾಚರಣೆಯನ್ನ ಮಾಡಬೇಕು, ಅದು ಅತ್ಯಗತ್ಯವಾಗಿರುವಂಥದ್ದು. ಧರ್ಮಾಚರಣೆ ಅಂದ್ರೆ ಎಲ್ಲವೂ ಬರುತ್ತೆ. ಅದರಲ್ಲಿ ಅತಿಥಿ ಸತ್ಕಾರ ಆಗಿರ್ಬೋದು, ಗೋಸೇವೆ ಆಗಿರ್ಬೋದು, ಜಲ ನಿರ್ಮಾಣದ ಪುಣ್ಯ ಆಗಿರ್ಬೋದು, ವೃಂದಾವನದಲ್ಲಿ ತುಳಸಿಯನ್ನ ಇಟ್ಟು ಪೂಜಾ ಮಾಡೋದಾಗಿರಬಹುದು, ಯಜ್ಞಯಾಗಾದಿಗಳು, ನಾನಾ ವಿಧವಾದ ಕರ್ಮಗಳನ್ನ ಮಾಡುವಂಥದ್ದು, ಶುಭ ಕರ್ಮಗಳನ್ನ ಮಾಡುವಂಥದ್ದು ಎಲ್ಲವೂ ನಮ್ಮ ಸ್ವಂತ ಮನೆಯಲ್ಲಿ ಸ್ವಗ್ರಹದಲ್ಲಿ ಮಾಡಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅದರಿಂದ ಪೂರ್ಣವಾದ ಫಲ ನಿಮಗೆ ಬರುವಂಥದ್ದಪ್ಪ. ಹಾಗಾಗಿ ಸ್ವಂತ ಮನೆಯನ್ನ ಮಾಡಿ ಅಲ್ಲಿ ನಾವು ಎಲ್ಲ ಕರ್ಮಗಳನ್ನ ಮಾಡಬೇಕು. ಭೂರೇವ ಮುಖ್ಯ ವಾಸ್ತು ಸ್ಯಾತ್ ತತ್ರ ಜಾತಾನಿ ಯಾನಿಹ ಅಂತ ಹೇಳದ ಹಾಗೆ ಆ ವಾಸ್ತುವಿನ ಬಗ್ಗೆ ತಿಳಿದುಕೊಂಡು ನಾವು ಕರ್ಮವನ್ನ ಮಾಡಬೇಕಪ್ಪ. ವಾಸ್ತು ಶಾಂತಿ ಅಂತ ನಾವೇನ್ ಹೇಳ್ತಾ ಇದ್ದೀವಲ್ಲ, ಅಥವಾ ವಾಸ್ತುವನ್ನ ಮೊದಲು ನೋಡೋಣ, ಆಮೇಲೆ ಶಾಂತಿಯ ಬಗ್ಗೆ ತಿಳಿದುಕೊಳ್ಳೋಣ. ವರಾಹ ದೇವರ ಬೆವರಿನಿಂದ ಹುಟ್ಟಿದಂತಹ ಈ ವಾಸ್ತು ಪುರುಷನನ್ನ ಮತ್ತು ಅವನ ಜೊತೆಗೆ ಬ್ರಹ್ಮಾದಿ ದೇವತೆಗಳನ್ನ, ನವಗ್ರಹಗಳನ್ನ ಪೂಜೆಯನ್ನ ಮಾಡಿ ಬಲಿಯನ್ನ ನೀಡಿ ಅವರೆಲ್ಲರಿಗೂ ಸಂತೋಷ ಪಡಿಸೋದಿದೆ ಅಲ್ಲ, ಅದು ನಿಜವಾದ ವಾಸ್ತುಶಾಸ್ತ್ರೀಯ ಹಿನ್ನೆಲೆ. ಅದರಲ್ಲೂ ವರಾಹರೂಪಿ ಪರಮಾತ್ಮನ ಬೆವರಿನಿಂದ ಹುಟ್ಟುವಂತಹ ಭೀಕರವಾಗಿರುವಂತಹ ಇವನ ರೂಪ ಅತ್ಯದ್ಭುತವಾದ ರೂಪ. ಅವನನ್ನ ನೋಡಿದವರು ಗಾಬರಿಯಾಗಬೇಕು, ಅಷ್ಟು ಭಯಂಕರವಾಗಿರುವಂತಹ ರೂಪ. ಎಲ್ಲ ಬ್ರಹ್ಮದೇವರ ಹತ್ರ ಹೋಗಿದ್ದಾರೆ. ಸ್ವಾಮಿ, ಏನಿದು ಇಂಥ ರೂಪದಿಂದ ಬಂದಿದ್ದಾನಲ್ಲ ಇವನು ವರಾಹದೇವರ ಬೆವರಿನಿಂದ. ಅವನನ್ನ ಮಲಗಿಸಿದಾಗ ಅವನನ್ನ ಬೋರ್ಲಾಗಿ ಮಲಗಿಸಿದ್ದಾರೆ, ಅಂಗಾತವಲ್ಲ, ಬೋರ್ಲಾಗಿ ಮಲಗಿಸಿದ್ದಾರೆ. ಆಗ ಅವನ ಪೀಡೆ ನಿಮಗೆ ಉಂಟಾಗೋದಿಲ್ಲ ಅಂತ ಹೇಳಿ ಬ್ರಹ್ಮದೇವರು ವರವನ್ನು ನೀಡಿದ್ದಾರೆ. ಹಾಗಾಗಿ ಬೋರ್ಲಾಗಿ ಮಲಗಿರುವಂತಹ ವಾಸ್ತುವಿನ ಮಂಡಲವನ್ನ ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಿ. ಆ ರೀತಿಯಾಗಿ ಮಂಡಲವನ್ನ ಬರೀತಾರೆ. ಬಹಳ ಸುಂದರವಾಗಿರುವಂತಹ ವಿಷಯ, ಬಹಳ ಅತ್ಯಂತ ಅವಶ್ಯಕವಾಗಿರುವಂತಹ ವಿಷಯ ಇವತ್ತಿನ ಮಟ್ಟಿಗೆ. ಹಾಗಾಗಿ ವಾಸ್ತುನ ವಾಸ್ತು ಪುರುಷನ ಒಂದು ವೈಶಿಷ್ಟ್ಯತೆಯನ್ನ ನಾವು ತಿಳಿದುಕೊಳ್ಳಬೇಕಪ್ಪ. ಇಲ್ಲಿ ನಮಗೊಂದು ಪ್ರಶ್ನೆ ಬರ್ತಾ ಇದೆ. ದೇವತೆಗಳು ದೇವತೆಗಳನ್ನ ಪೂಜಾ ಮಾಡೋದನ್ನ ನಾವು ಕಾಣ್ತೀವಿ. ಇವನು ಮತ್ತೆ ವಾಸ್ತು ಪುರುಷನನ್ನ ಪೂಜಾ ಮಾಡ್ರಿ ಅಥವಾ ವಾಸ್ತುವಿನ ಆರಾಧನೆಯನ್ನ ಮಾಡಿ ಅಂತ ಯಾಕೆ ಹೇಳ್ತಾರೆ? ದೇವತೆಗಳಿಗೆ ಪೀಡಾಕಾರನಾಗಿರುವಂತಹ ಈ ವಾಸ್ತು ಪುರುಷನನ್ನ ನಾವು ಪೂಜಾ ಮಾಡಬೇಕಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಒಂದು ಮಾತು ಹೇಳ್ತದೆ ಶಾಸ್ತ್ರ. ಅರ್ಚಗೆ ಪ್ರಯತ್ನೇನ ಕರ್ಮ ದೈವಂ ಯಥಾ ಭವೇ ಅನರ್ಚಿತೇ ವಾಸ್ತುದೇವೇ ಕೃತಂ ಕರ್ಮ ಅಸುರಂ ಭವೇ. ಬಹಳ ಸುಂದರವಾಗಿ ಪ್ರಮಾಣ ಶ್ಲೋಕ ಅಂತೂ ಸಿಕ್ಕಾಪಟ್ಟೆ ಹೇಳಿದೆ. ಮುಖ್ಯ ಮುಖ್ಯ ಶ್ಲೋಕಗಳನ್ನ ಹೇಳಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ವಾಸ್ತು ಪುರುಷನ ಪೂಜೆ ಅತ್ಯಂತ ಅನಿವಾರ್ಯ ಮತ್ತು ಕಡ್ಡಾಯ. ವೈಷ್ಣವ ತಂತ್ರದಲ್ಲಿ ಅವನನ್ನ ದೈವೀ ಪುರುಷ ಅಂತ ಹೇಳಿದ್ದಾರೆ. ತಮರ್ಚಗೇತ್ ವಾಸ್ತುನಾಥಂ ಗಂಧ ಪುಷ್ಪಾದಿಭಿಕ್ರಮಾತ್. ನೀವು ಅವನನ್ನ ಪೂಜಾ ಮಾಡ್ಲೇ ಇಲ್ಲ, ಹಾಗೇ ಮನೆಯನ್ನ ಕಟ್ಟಿದ್ರಿ, ಹಂಗೆ ಒಂದು ವಾಸ ಮಾಡ್ಲಿಕ್ಕೆ ಶುರು ಮಾಡಿದ್ರಿ ಅಂದ್ರೆ ಅವೆಲ್ಲವೂ ಆಸುರ ಧರ್ಮ ಅಂತ ಕರೆಸ್ಕೊಳ್ತದಪ್ಪ. ಹಾಗಾಗಿ ತಂತ್ರಸಾರ ಸಂಗ್ರಹದಲ್ಲಿ ಆಚಾರ್ಯರು ಒಂದು ಮಾತು ಹೇಳ್ತಾರೆ, ಪೂಜೆಗೆ ವಾಸ್ತು ಪುರುಷಸ್ಯೋಪರಿ ಸ್ಥಾಂತು ಸರ್ವದಾ ದೇವಾನ್ ಬ್ರಹ್ಮಾದಿಕಾನ್. ಆಚಾರ್ಯರ ಮಾತಿದು. ವಾಸ್ತು ಪುರುಷನನ್ನ, ಅವನ ಮೇಲೆ ಬ್ರಹ್ಮಾದಿ ದೇವತೆಗಳನ್ನ ಪೂಜೆಯನ್ನ ಮಾಡಬೇಕು. ಬಹಳ ಸುಂದರವಾಗಿ ತಿಳಿಸ್ತಾರೆ. ಜಲಾರಿ ಆಚಾರ್ಯರು ಟಿಪ್ಪಣಿಯಲ್ಲಿ ಹೇಳ್ತಾರೆ. ಹಾಗೂ ತತ್ವಕರ್ಣಿಕ ಅನ್ನುವಂತಹ ಗ್ರಂಥದಲ್ಲಿ ತು ಅನ್ನುವಂತಹ ಪ್ರತ್ಯಯದಿಂದ ವಾಸ್ತು ಪುರುಷನ ಪೂಜೆಯನ್ನ ಮಾಡಬೇಕು. ತೂ ಶಬ್ದ ವಾಸ್ತು ಪುರುಷಮಪಿ ಅಂತ ಇದೆ. ಹಾಗಾಗಿ ಅವರನ್ನು ಪೂಜೆಯನ್ನ ಮಾಡಬೇಕಪ್ಪ. ಇನ್ನು ವಾಸ್ತು ಪುರುಷನ ಪೂಜೆಯನ್ನೇನೋ ಮಾಡಬೇಕು ಅಂತ ಹೇಳಿದ್ದೀರಿ, ಮತ್ತೆ ವಾಸ್ತು ಪುರುಷನ ಧ್ಯಾನವನ್ನ ಮಾಡೋದು ಹೇಗೆ? ವಾಸ್ತು ಶಾಂತಿಯನ್ನ ಮಾಡಬೇಕು ಅಥವಾ ಮನೆಯನ್ನ ಕಟ್ಟಬೇಕು ಅಂತ ನಮ್ಮೆಲ್ಲರಿಗೂ ಆಸೆ ಇದೆ. ನೀವು ಈಗ ಹೇಳದ ಹಾಗೆ ಎಲ್ಲರಿಗೂ ಆಸೆ ಇದೆ. ಮನೆಯನ್ನ ಕಟ್ಟಬೇಕಾದ್ರೆ ಜಾಗ ಬೇಕು. ಯಾವ ಜಾಗದಲ್ಲಿ ಕಟ್ಟಬೇಕು ಮನೆಯನ್ನ? ಎಲ್ಲಾ ಜಾಗದಲ್ಲಿ ಮನೆ ಕಟ್ಟಬಹುದಾ?
ಅದಕ್ಕೇನಾದ್ರೂ ಒಂದು ನಿಯಮ ಅಂತ ಏನಾದ್ರೂ ಇದೆನಾ? ಇಂತಹ ಜಾಗದಲ್ಲಿ ಕಟ್ಟಿ, ಇಂಥಲ್ಲಿ ವಾಸ ಮಾಡಿ, ಇಂಥಲ್ಲಿ ವಾಸ ಮಾಡಬೇಡಿ, ಅದಕ್ಕೇನಾದ್ರೂ ಪ್ರಮಾಣಗಳನ್ನು ಹೇಳ್ತದ ಶಾಸ್ತ್ರ ಅಂತ ಕೇಳಿದ್ರೆ, ಗಾರ್ಗೇಯರು ನಿವೇಶನದ ಬಗ್ಗೆ, ಅಂದ್ರೆ ವಾಸ ಮಾಡುವಂತಹ ಆ ಏನು ಜಾಗ ಇದೆ ಅಲ್ಲ ನಿವೇಶನ, ಅದರ ಲಕ್ಷಣವನ್ನು ತಿಳಿಸ್ತಾರೆ. ಮನೆ ಸಾಮಾನ್ಯವಾಗಿ ಚಚ್ಚೌಕವಾಗಲಿ ಅಥವಾ ಉತ್ತರ ಕಡೆ ದೀರ್ಘವಾಗಲಿ ಬಹಳ ಉತ್ತಮವಾಗಿರುವಂತಹ ಒಂದು ಸಂದೇಶವನ್ನ ಗಾರ್ಗೇಯರು ನೀಡ್ತಾರೆ. ಚಚ್ಚೌಕಾಕಾರವಾಗಲಿ ಚತುರಸ್ರಂ ಅಥವಾ ಉತ್ತರ ದಿಕ್ಕಿನಲ್ಲಿ ದೀರ್ಘವಾಗಿರುವಂಥದ್ದಾಗಲಿ ಅಥವಾ ಪೂರ್ವದ ಕಡೆ ದೀರ್ಘಯುತವಾಗಿರುವಂಥದ್ದಾಗಲಿ ಇದು ಉತ್ತಮವಾಗಿರುವಂಥದ್ದು ಅಂತ ಹೇಳ್ತಾರೆ ಗಾರ್ಗೇಯರ ವಚನ. ಇನ್ನು ಇನ್ನೂ ಒಂದು ಮಾತು ಹೇಳ್ತಾರೆ ಶೌನಕರು ಹೇಳುವಂತಹ ಮಾತು, ಗ್ರಹ ನಿವೇಶನವನ್ನ ಒಂಬತ್ತು ಭಾಗ ಮಾಡಿ, ಒಂಬತ್ತು ಭಾಗ ಮಾಡಬೇಕಂತ, ಆ ಒಂಬತ್ತು ಭಾಗ ಮಾಡಿ ಅದರಲ್ಲಿ ಮನೆಯ ಸುತ್ತ ಬರುವಂತೆ ಎರಡೆರಡು ಭಾಗವನ್ನ ಹಂಚಬೇಕು. ಆ ಎರಡೆರಡು ಹಂಚಿದಾಗ ಉಳಿಯುವಂತಹ ಏನು ಸಂಖ್ಯೆ ಇದೆ ಅಲ್ಲ, ಅದರ ಮೇಲೆ ಈ ಮನೆ ವಾಸ್ತು ಚೆನ್ನಾಗಿದೆನೋ ಇಲ್ಲೋ ಅಂತ ನಿರ್ಧಾರ ಮಾಡಬೇಕಂತ. ಅದನ್ನೆಲ್ಲ ಹತ್ತಿರದಲ್ಲಿರುವಂತಹ ವಾಸ್ತು ತಜ್ಞರು, ಪುರೋಹಿತರು, ಜ್ಞಾನಿಗಳು ಅವರ ಹತ್ರ ಹೋಗಿ ತಿಳಿದುಕೊಂಡು ಆ ಅದನ್ನ ಆ ನಿವೇಶನವನ್ನ ಕಟ್ಟಬೇಕಪ್ಪ, ಈ ರೀತಿಯಾಗಿ ಮಾಡುವಂತಹ ಜಾಗ ಅದು ಉತ್ತಮವಾಗಿರುವಂಥದ್ದು ಅಂತ ಹೇಳ್ತಾರೆ. ಇನ್ನು ಮನೆಯನ್ನ ಕಟ್ಟಬಾರದು ಅಂತಹ ಜಾಗ ಏನಾದ್ರೂ ಇದೆನಾ, ಯಾವ ಜಾಗದಲ್ಲಿ ಅಯೋಗ್ಯವಾದ ಸ್ಥಳ ಯಾವುದು ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ ದೇವಸ್ಥಾನದ ಜಾಗ. ಯಾಕೆ ಹೆಸರೇ ಹೇಳ್ತಾ ಇದೆ ಅದು ದೇವಸ್ಥಾನ, ದೇವಸ್ಥಾನದ ಜಾಗ, ಅದು ದೇವಸ್ಥಾನ ಇರುವಂತಹ ಜಾಗ. ದೇವಸ್ಥಾನಕ್ಕೂ ವಾಸ್ತು ಇದೆ, ಇಂತಹ ಜಾಗದಲ್ಲಿ ದೇವಸ್ಥಾನ ಕಟ್ಟಿ ಅಂತ ಹೇಳಿದ್ದಾರೆ, ಅದನ್ನು ಮುನ್ನೋಣ. ಹಾಗಾಗಿ ಅದು ದೇವಸ್ಥಾನದ ಜಾಗವಾಗಿರೋದ್ರಿಂದ ನೀವು ಅಲ್ಲಿ ನಿಮ್ಮ ಮನೆಯನ್ನ ಕಟ್ಟಬಾರದು. ದೇವಸ್ಥಾನ ದೇವರಿಗೆ ಮೀಸಲಾಗಿರುವಂಥದ್ದು, ದೇವಸ್ಥಾನ ದೇವತೆಗಳಿಗೆ ಅವಕಾಶವನ್ನು ಮಾಡಬೇಕು. ಆಮೇಲೆ ಕ್ಷೀರದ್ರುಮೇ ವಿಹಾರೇ ಚ ದೇವಾಗಾರೇ ತಥೈವ ಚ ಛಾಯಾಂ ಗ್ರಹ ನಿರ್ಮಾಣಂ ವರ್ಜನೀಯಂ ಪ್ರಯತ್ನತಃ. ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಡ್ತಾರೆ. ಅದು ರುದ್ರಭೂಮಿ ಆಗಿರಬಹುದು, ಆ ಜಾಗದಲ್ಲಿ ಮನೆಯನ್ನ ಕಟ್ಟಬಾರದು. ಆಮೇಲೆ ಜೊಳ್ಳು ಭೂಮಿ ಅಂತಾರೆ, ಏನೂ ಬೆಳೆಯೋದಿಲ್ಲ ಅಂತಹ ಭೂಮಿ ಆಗಿರಬಹುದು, ಅಲ್ಲೂ ಮನೆಯನ್ನ ಕಟ್ಟಬಾರದು ಅಂತಾರೆ. ಆಮೇಲೆ ಊರು ಬಾಗಿಲು ಅಂದ್ರೆ ಪ್ರಾರಂಭ, ಊರಿನ ಪ್ರಾರಂಭ, ಊರು ಪ್ರಾರಂಭ ಆಗೋದೇ ಅಲ್ಲಿ ಅಂತಂತಾರಲ್ಲ, ಆ ಜಾಗದಲ್ಲಾಗಿರಬಹುದು. ಉಶೂರೇ ಬಲ ಸಂಸ್ಥಾನೇ ಕೋಣದೇಶೇ ಸ್ಮಶಾನಕೆ ಪುರದ್ವಾರೇ ಚ ಸಾಲೇ ಚ ವಲ್ಮೀಕ ಗ್ರಾಮ ಮಧ್ಯಮೇ. ಹುತ್ತ ಇರುವಂತಹ ಜಾಗ ಆಗಿರ್ಬೋದು. ಎಷ್ಟೋ ಹುತ್ತಗಳನ್ನ ಕಡಿದು ಮನೆಯನ್ನ ಕಟ್ದೋರು ಇರ್ಬೋದು, ನಮ್ಗೇನ್ ಗೊತ್ತು? ಅವೆಲ್ಲ ಹಿಂಸೆ ಆಗತ್ತೆ, ಪ್ರಾಣಿಗಳಿಗೆ ಹಿಂಸೆಯನ್ನ ಕೊಡಬಾರದು. ಅದಕ್ಕೆ ಹೇಳ್ತಾರೆ, ಒಂದು ಹುತ್ತ ಇರುವಂತಹ ಜಾಗ ಆಗಿರಬಹುದು, ಆಮೇಲೆ ಕೋಟೆಯ ಸಮೀಪದಲ್ಲಿರುವಂತಹ ಭೂಮಿ ಆಗಿರಬಹುದು, ಅಲ್ಲೂ ಮನೆಯನ್ನ ಕಟ್ಟಬಾರದು ಅಂತಾರೆ. ಆಮೇಲೆ ಯಾವಾಗಲೂ ತೇವದಿಂದ ಅಂದ್ರೆ ಹಸಿಯಾಗಿರುವಂತಹ ಜಾಗ, ಮನೆ ಬಿದ್ದು ಹೋಗ್ತದೆ ಅಂತ ಜಾಗದಲ್ಲಿ ಕಟ್ಟಿದ್ರೆ. ಗಟ್ಟಿಯಾಗಿರಬೇಕು ಮನೆ ಕಟ್ಟುವಂತಹ ಪ್ರದೇಶ, ಅಲ್ಲಿ ಕಟ್ಟಬಾರದು. ಆಮೇಲೆ ಕೆಟ್ಟು ಹೋಗಿರುವಂತಹ ನೆಲ ಆಗಿರಬಹುದು, ಈ ಎಲ್ಲ ಪ್ರದೇಶಗಳಲ್ಲಿ ಮನೆಯನ್ನ ಕಟ್ಟಬಾರದು ಅಂತ ಹೇಳ್ತಾರೆ. ಅದರಲ್ಲೂ ಮನೆಯ ನೀರು ಪೂರ್ವ ದಿಕ್ಕಿಗೆ ಹರಿಯೋ ಹಾಗಿದ್ರೆ ಅದು ಬಹಳ ಒಳ್ಳೆಯ ಜಾಗ ಅಂತ ಶಾಸ್ತ್ರದ ಅಭಿಪ್ರಾಯ. ಪೂರ್ವಾಪ್ಯೋ ವ್ಯಾಧಿಹರೋ ನರಾಣಾಂ ಅಂತ ಹೇಳ್ತಾರೆ. ಅಂದ್ರೆ ಆರೋಗ್ಯ ಬಹಳ ಚೆನ್ನಾಗಿರ್ತದಂತೆ. ಯಾರ ಮನೆಯಲ್ಲಿ ಪೂರ್ವ ದಿಕ್ಕಿಗೆ ನೀರು ಹರಿಯೋ ಹಾಗಿರ್ತದೋ ಅವರ ಮನೆಯ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ. ಉತ್ತರದ ಕಡೆ ಹರಿದ್ರೆ ಎಲ್ಲರಿಗೂ ಎಲ್ಲಾ ಕಡೆ ಅವಕಾಶ ಇರೋಲ್ಲ. ಅದನ್ನ ಗಮನದಲ್ಲಿಟ್ಟುಕೊಂಡೇ ಮನೆಯನ್ನ ನಿರ್ಮಾಣ ಮಾಡಬೇಕು. ಮನೆ ನಿರ್ಮಾಣ ಮಾಡೋಕ್ಕಿಂತ ಮುಂಚೆ ಜಾಗ ನಿವೇಶನದ ಬಗ್ಗೆ ಇಷ್ಟೆಲ್ಲ ಶಾಸ್ತ್ರ ನಮಗೆ ತೀರ್ಪನ್ನ ಕೊಡ್ತಾ ಇದೆ. ಉತ್ತರದ ಕಡೆ ಹರಿದ್ರೆ ಭಾರೀ ಸಂಪತ್ತನ್ನು ಅವನು ಪಡಿತಾನೆ. ನೀರು ಚೆನ್ನಾಗಿ ಹರಿತಾ ಇದೆ ಉತ್ತರ ದಿಕ್ಕಿಗೆ ಅಂತ ಆದ್ರೆ. ಇನ್ನು ಪಶ್ಚಿಮದ ದಿಕ್ಕಿಗೆ ಹರಿದ್ರೆ ಅನಾರೋಗ್ಯ ಉಂಟಾಗತ್ತೆ ಅಂತ ಹೇಳ್ತಾರೆ, ದಾರಿದ್ರ್ಯ ಲಕ್ಷಣ. ಇನ್ನು ದಕ್ಷಿಣ ದಿಕ್ಕಿಗೆ ಹರಿದ್ರೆ ಮೃತ್ಯು ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪೂರ್ವ ಮತ್ತು ಉತ್ತರಕ್ಕೆ ನೋಡಿಕೊಂಡು ಆ ರೀತಿ ಬರೋ ಹಾಗೆ ಇರುವಂತಹ ಜಾಗವನ್ನ ನಾವು ಮನೆಯನ್ನ ಕಟ್ಟಲಿಕ್ಕೆ ಆರಿಸ್ಕೊಳ್ಳಬೇಕಪ್ಪ. ಅದರಲ್ಲೂ ಮನೆಗೆ ಔನ್ನತ್ಯವನ್ನ ಹೇಳ್ತಾರೆ. ಎಷ್ಟೆಷ್ಟು ಪ್ರಮಾಣದಲ್ಲಿರಬೇಕು, ಹೇಗೇಗಿರಬೇಕು ಅದನ್ನೆಲ್ಲವನ್ನ ತಿಳಿಸ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಪ್ರಮಾಣದಲ್ಲಿ ಹೇಳ್ತಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಎಲ್ಲರಿಗೂ ಅವರವರ ಪ್ರಮಾಣವನ್ನು ಹೇಳ್ತಾರೆ. ನಾಲ್ಕು ಹಸ್ತ ಪ್ರಮಾಣದಲ್ಲಿ ಇರಬೇಕು ಅಂತ ಒಂದು ಪ್ರಧಾನವಾಗಿರುವಂತಹ ಸಾಮಾನ್ಯವಾದ ಅಂಶ ಅನ್ನೋದನ್ನ ನಾವು ತಿಳಿಬೇಕು. ಇನ್ನು ಎರಡನೇದಾಗಿ ಇಲ್ಲಿ ನಾವೊಂದು ಮಾತು ಹೇಳಿದ್ವಿ, ಆ ವಾಸ್ತು ಪುರುಷ ಬೋರ್ಲಾಗಿ ಮಲಗಿದ್ದಾನೆ ಅಂತ. ಬೋರ್ಲಾಗಿ ಮಲಗಿದ್ದಾನೆ ಅಂದ್ರೆ ಹೇಗೆ, ಯಾ ಕಡೆ ದಿಕ್ಕಿದೆ, ಅವನ ತಲೆ ಎಲ್ಲಿದೆ, ಅವನು ಹೇಗಿದ್ದಾನೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಶಾಸ್ತ್ರದಲ್ಲಿ ಒಂದು ಪ್ರಮಾಣವನ್ನು ನಮಗೆ ಕೊಟ್ಟಿದ್ದಾರೆ.
ಅವನು ಹೇಗಿದ್ದಾನೆ ಅಂತ ಕೇಳಿದ್ರೆ, ವಾಸ್ತುಮೂರ್ತಿ ಮಹಾಕಾಯ ಕೃಷ್ಣಾಂಗೋ ರಕ್ತಲೋಚನಃ. ಒಂದು ಶ್ಲೋಕ ನೋಡೋಣ, ಆಮೇಲೆ ಅದರ ಅರ್ಥವನ್ನು ತಿಳಿಯೋಣ. ವಾಸ್ತುಮೂರ್ತಿ ಮಹಾಕಾಯ ಕೃಷ್ಣಾಂಗೋ ರಕ್ತಲೋಚನಃ ಏಕಾನನೋ ವಿವಾಹುಶ್ಚ ಬರ್ಬರಾಂಗಶ್ಚತುರ್ಧರಃ ವಜ್ರದೇಹೋ ಅಸುರಾಕಾರೋ ರಕ್ತಶ್ಮಶ್ರು ಶಿರೋರುಹ ಈಶಾನ್ಯ ಮಸ್ತಕಃ. ಅವನ ತಲೆ ಎಲ್ಲಿದೆ? ಈಶಾನ್ಯ ದಿಕ್ಕಿಗೆ ಅವನ ತಲೆ ಇದೆ. ಕ್ರುದ್ಧೋ ನೈಋತ್ಯಾಂ ಗತಪಾದಕ, ನೈಋತ್ಯದಲ್ಲಿ ಅವನ ಪಾದ ಇರುವಂಥದ್ದು. ಕೃತಾಂಜಲಿ ಅಧೋವಕ್ತ್ರೋ ಅಂದ್ರು, ತಲೆ ಕೆಳಗಾಗಿ ಮಲಗಿದ್ದಾನೆ. ವಾಸ್ತುಮೂರ್ತಿ ಪ್ರಕೀರ್ತತಃ. ಸ್ವಲ್ಪ ಅದರ ಅರ್ಥವನ್ನು ತಿಳಿಯೋಣ. ಅವನ ತಲೆ ಈಶಾನ್ಯ ದಿಕ್ಕಿಗೆ ಇರುವಂಥದ್ದು, ಮಧ್ಯದಲ್ಲಿ ನಾಭಿ ಇದೆ, ಮಡಿಸಿದಂತಹ ಮೊಣಕೈಗಳು ಮೊಳಕಾಲುಗಳು ಆಗ್ನೇಯ ಮತ್ತು ವಾಯುವ್ಯದಲ್ಲಿ ಬರುವಂಥದ್ದು, ಪಾದಗಳೆರಡು ನೈಋತ್ಯಕ್ಕೆ ಇದ್ದಾವೆ. ಇಂತಹ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ ನೀವು. ಆ ರೀತಿಯಾಗಿ ಅವನ ವಾಸ್ತುಮೂರ್ತಿಯನ್ನ ನಾವು ಚಿಂತನೆಯನ್ನ ಮಾಡಬೇಕಪ್ಪ. ಇನ್ನು ಬೋರ್ಲಾಗಿ ಮಲಗಿದ್ದಾನಲ್ಲ, ಅವನನ್ನ ಚಿಂತನೆಯನ್ನ ಮಾಡೋದು ಅತ್ಯಂತ ಅವಶ್ಯಕ. ಅದರಲ್ಲೂ ಅರವತ್ನಾಲ್ಕು ಚಚ್ಚೌಕವಾಗಿರುವಂತಹ ಕೋಷ್ಟಕವನ್ನ ವಾಸ್ತುಮಂಡಲ ಅಂತ ಕರೀತಾರೆ. ಅದರಲ್ಲಿ ದೇವತೆಗಳನ್ನ ಆವಾಹನೆಯನ್ನ ಮಾಡಿ ವಿಶೇಷವಾಗಿ ಪೂಜೆಯನ್ನ ಮಾಡಬೇಕು. ಅಗ್ನಿಪುರಾಣದಲ್ಲಿ ಒಂದು ಮಾತು ಹೇಳ್ತಾರೆ. ಭಗವಂತನಿಗೆ ಭಗವಂತ ನಾರದರಿಗೆ ಹೇಳುವಂತಹ ವಿಷಯ, ಸರ್ವಾರಂಭ ಹಿ ದೋಷೇಣ ಧೂಮೇನಾಗ್ನಿರೇವಾವೃತಃ ಸಂಭವಂತಿ ಯದಾ ನೂಣಾಂ ವಾಸ್ತು ದೋಷೈ ಕಿಂ ಪುನಃ ದೋಷೈಪಿ ಕಿಂ ಪುನಃ. ಅಂದ್ರೆ ಎಷ್ಟೋ ದೋಷಗಳನ್ನು ನಾವು ಮಾಡ್ತೀವಿ ಕರ್ಮವನ್ನ ಮಾಡಬೇಕಾದ, ಆ ಎಲ್ಲ ಕರ್ಮಗಳ ದೋಷ ಪರಿಹಾರ ಆಗತ್ತೆ ಅದು ವಾಸ್ತು ಹೋಮವನ್ನ ಮಾಡೋದ್ರಿಂದ, ವಾಸ್ತು ಶಾಂತಿಯನ್ನ ಮಾಡೋದ್ರಿಂದ. ವಾಸ್ತು ಶಾಂತಿ ಮಾಡ್ಲೇ ಇಲ್ಲಪ್ಪ, ಹಂಗೆ ಮಾಡ್ಕೊಂಡು ಮನೆಗೆ ಹೋಗಿದ್ದೀವಿ, ವಾಸ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ, ಅದಕ್ಕೆ ವಿಶ್ವಕರ್ಮ ಪ್ರಕಾಶದಲ್ಲಿ ಒಂದು ಮಾತು ಹೇಳ್ತಾರೆ, ಯಾರು ವಾಸ್ತು ಪುರುಷನನ್ನ ಪೂಜೆ ಮಾಡೋದಿಲ್ಲ, ಯಾರು ಬ್ರಹ್ಮಾದಿ ದೇವತೆಗಳನ್ನ ಪೂಜಾ ಮಾಡೋದಿಲ್ಲ, ಹಾಗೇ ಮನೆಯನ್ನ ಯಾರು ಪ್ರವೇಶ ಮಾಡ್ತಾರೋ ಅವ್ರಿಗೇನಾಗತ್ತೆ? ದಾರಿದ್ರ್ಯಂ ಮೃತ್ಯುಮಾಪ್ನೋತಿ ವಿಜ್ಞಾನ್ಯಸ್ಯ ಪದೇ ಪದೇ ವಾಸ್ತು ಪೂಜಾಂ ಅಕುರ್ವಾಣಃ ತವಾರೋರೋಹ ಭವಿಷ್ಯತಿ. ಆದ್ದರಿಂದ ಎಚ್ಚರಿಕೆಯಿಂದ ತಪ್ಪದೇ ವಾಸ್ತು ಪುರುಷನ ಧ್ಯಾನವನ್ನ ಮಾಡಬೇಕಪ್ಪ. ಯಾರು ವಾಸ್ತು ಪುರುಷನ ಧ್ಯಾನವನ್ನ ಮಾಡುತ್ತಾರೆ, ಪೂಜೆಯನ್ನ ಮಾಡುತ್ತಾರೆ, ಅವರಿಗೆ ಆ ಮನೆಯ ಯಜಮಾನನಿಗೆ ಗ್ರಹ ಸೌಖ್ಯವನ್ನ ಪಡಿತಾನೆ, ಇಲ್ಲ ಅಂದ್ರೆ ಪಡೆಯೋದಿಲ್ಲ. ಇನ್ನು ಇನ್ನೂ ಒಂದು ಪ್ರಶ್ನೆ ಇದೆ, ಬಹಳ ಜನಕ್ಕೆ ಬರಬಹುದು. ಹಳೇದಾಗಿರುವಂತಹ ಮನೆ ನಾವು ಕೊಂಡ್ಕೊಂಡಿದ್ದೀವಿ, ನಾವೇನ್ ಜಾಗವನ್ನ ತೆಗೆದುಕೊಂಡು ಖರೀದಿ ಮಾಡಿ ಆ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಸಿ ಮನೆಯನ್ನ ಇಟ್ಟಿಗೆ ಮರಳು ಸಿಮೆಂಟ್ ಹಾಕಿ ಕಟ್ಟಿಸಿ ನಾವು ತೆಗೆದುಕೊಂಡಿದ್ದಲ್ಲ. ಹಳೇದಾಗಿರುವಂತಹ ಮನೆ ಇದೆ, ಅದನ್ನ ನಾವು ಖರೀದಿ ಮಾಡಿದ್ದೀವಿ. ಆ ಖರೀದಿ ಮಾಡಿರೋ ಮನೆಯಾದ್ರೂ ನಾವು ವಾಸ್ತು ಹೋಮವನ್ನ ಮಾಡಬೇಕಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ ಕಡ್ಡಾಯವಾಗಿ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಹಳೆ ಮನೆಯಾದ್ರೇನು, ವಾಸ್ತು ಶಾಂತಿಯನ್ನ ಮಾಡ್ಲಿಲ್ಲ ಅಂದ್ರೆ ಅನಾನುಕೂಲತೆಗಳು ಆಗುವಂತಹ ಅವಕಾಶ ಇದೆ. ಯಾಕೆ ಹಿಂದಿದ್ದವ್ರು ಮಾಡಿದ್ದಾರೋ ಬಿಟ್ಟಾರೋ ನಮಗೇನ್ ಗೊತ್ತು, ಅವ್ರು ಹೇಗಿದ್ರು ಅದು ನಮಗ್ ಗೊತ್ತಿಲ್ಲ. ಹಾಗಾಗಿ ವಾಸ್ತು ಪುರುಷನ ಧ್ಯಾನವನ್ನ ಜೀರ್ಣೋನನ್ಯಾವ ಅಂದ್ರೆ ಜೀರ್ಣವಾಗಿರುವಂತಹ ಏನ್ ನೀವು ಮನೆ ತಗೊಂಡಿದ್ದೀರಲ್ಲ ಅಂತಹ ಮನೆ ಇದ್ರೂ ಸಹಿತ ನೀವು ವಾಸ್ತು ಪುರುಷನ ಪೂಜೆಯನ್ನ ಮಾಡಬೇಕಪ್ಪ. ಯಾರು ವಾಸ್ತು ಪುರುಷನ ಧ್ಯಾನವನ್ನ ಮಾಡ್ತಾರೆ, ಹೋಮ ಹವನಾದಿಗಳನ್ನ ಮಾಡ್ತಾರೋ ಅವ್ರಿಗೇನಾಗತ್ತೆ? ಸುಖಂ ಧನಾನಿ ವೃದ್ಧಿಶ್ಚ ಸಂತತಿ ಸರ್ವದಾ ನೃಣಾಂ. ಮನೆ ಕಟ್ಟೋ ಉದ್ದೇಶ ಏನು? ಯಾರನ್ನಾರ ಕೇಳಿ ನೋಡಿ, ಅವ್ರು ಹೇಳ್ತಾರೆ ಮನೆ ಕಟ್ಟಿರೋ ಉದ್ದೇಶ ಏನ್ರಿ? ನಾವು ನೆಮ್ಮದಿಯಾಗಿರ್ಬೇಕ್ರಿ. ಅವ್ರು ಹೇಳೋ ಮೊದ್ಲೇ ಶಬ್ದ ನೆಮ್ಮದಿಯಾಗಿರ್ಬೇಕು, ಸುಖವಾಗಿರಬೇಕು, ಮತ್ತು ಮಕ್ಕಳು ಮೊಮ್ಮಕ್ಕಳು ಸೊಸೆಂದ್ರು ಎಲ್ಲ ಆರಾಮಾಗಿ ಈ ಮನೆಯಲ್ಲಿ ಇರಬೇಕು, ಅದಕ್ಕೋಸ್ಕರನೇ ಮನೆ ಕಟ್ಟಿರೋದು ಅಂತಾರೆ. ಅವೆಲ್ಲವೂ ಸಿಗೋದು ವಾಸ್ತು ಪುರುಷನ ಧ್ಯಾನದಿಂದ, ಪೂಜೆಯಿಂದ, ಹೋಮದಿಂದ. ಸರ್ವಸ್ಯಾಂ ಸ್ಯಾತ್ ಶುಭ ಲಕ್ಷಣಂ ಅಂತ ಹೇಳ್ತಾರೆ ಶಾಸ್ತ್ರ. ಅಂದ್ರೆ ಅಷ್ಟು ಕಡ್ಡಾಯವಾಗಿ ತಪ್ಪದೆ ವಾಸ್ತುವನ್ನ ನೋಡಿ, ನಾನೀಗ ಹೇಳಿದ್ನಲ್ಲ, ಆ ಜಾಗ ಚೆನ್ನಾಗಿ ಪರೀಕ್ಷೆಯನ್ನ ಮಾಡಿ ಆ ಜಾಗವನ್ನ ತೆಗೆದುಕೊಳ್ಳಬೇಕಪ್ಪ. ಇನ್ನು ಶಾಸ್ತ್ರೇಣಾನೇನ ಸರ್ವಸ್ಯ ಲೋಕಸ್ಯ ಪರಮಂ ಸುಖಂ. ಶಾಸ್ತ್ರ ಇರೋದು ನಮಗೆ ಪೀಡೆಯನ್ನ ಕೊಡ್ಲಿಕ್ಕಲ್ಲ. ಸಾಮಾನ್ಯವಾಗಿ ದೇವರು ಧರ್ಮ ಅಂತ ಯಾರಾದ್ರೂ ಹೇಳಿದ್ರೆ, ಅಜ್ಞರು, ತಜ್ಞರಲ್ಲ, ಅಜ್ಞರಾಗಿರುವಂತವ್ರು ಹೇಳಿದ್ರೆ ದೊಡ್ಡವ್ರು ಏನ್ ಮಾಡ್ತಾರೆ? ಭಯ ಬೀಳುವಾಗೆ ಹೇಳ್ತಾರೆ, ಹೆದರ್ಸುವಾಗ ಹೇಳ್ತಾರೆ. ನೋಡು, ನೀ ದೇವರನ್ನು ಪೂಜಾ ಮಾಡ್ಲಿಲ್ಲ ಅಂದ್ರೆ ಕಣ್ ತೆಗೆದು ಬಿಡ್ತಾನೆ, ಕಾಲ್ ತೆಗಿತಾನೆ, ಕೈ ಕಟ್ ಮಾಡ್ತಾನೆ. ಭಯ ಬಂದ್ರೆ ಅದು ದೇವರಲ್ಲ, ದೆವ್ವ ಅಂತ ಅನ್ನಿಸ್ಕೊಳ್ತದೆ. ಪ್ರೀತಿ ಬರೋ ಹಾಗೆ ಹೇಳಬೇಕು, ಭಕ್ತಿ ಬರೋ ಹಾಗೆ ಹೇಳಬೇಕು. ಭಗವಂತ ಕರುಣಾಸಾಗರ, ಕರುಣಾಮೂರ್ತಿ. ದೇವರ ವೈಭವ ಯಾರಿಗೂ ಯಾವತ್ತೂ ತೊಂದರೆಯನ್ನ ಮಾಡೋದಿಲ್ಲ, ಅದು ದೇವರ ವೈಭವ. ಭಗವಂತ ವಾಸ್ತು ಪುರುಷನ ಮೂಲಕವಾಗಿ ಆ ವರವನ್ನ ವಾಸ್ತು ಪುರುಷನಿಗೆ ಕೊಟ್ಟಿರುವಂಥದ್ದು. ವಾಸ್ತು ಶಾಸ್ತ್ರದ ಒಂದು ಉದ್ದೇಶ ವಿಶಿಷ್ಟವಾದ ಮನೆಯಾಗಿರ್ಬೋದು, ಗ್ರಾಮ ಆಗಿರ್ಬೋದು, ನಗರಗಳಾಗಿರ್ಬೋದು, ಎಲ್ಲರೂ ಸುಖವಾಗಿರ್ಲಿ.
ಚತುರ್ವಿಧ ಪುರುಷಾರ್ಥಗಳು ಅವರಿಗೆ ದೊರೀಲಿ. ಚತುರ್ವರ್ಗ ಫಲ, ನನ್ನ ಮಾತಲ್ಲ ಓದ್ಬಿಡ್ತೀನಿ ಶ್ಲೋಕ. ಚತುರ್ವರ್ಗ ಫಲಪ್ರಾಪ್ತಿ ಸುಲೋಕಶ್ವ ಭವೇತ್ ಧ್ರುವಂ. ನಾಲ್ಕೂ ಫಲಗಳು, ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲವೂ ಅವರಿಗೆ ದೊರೆಯಲಿ ಅನ್ನೋ ದೃಷ್ಟಿಯಿಂದ ಆ ಹೋಮಾದಿ ಕರ್ಮಗಳನ್ನ ಮಾಡಿ, ವಾಸ್ತುಶಾಂತಿಯನ್ನ ಮಾಡಿ ಆ ಮನೆಯನ್ನ ಒಂದು ಸ್ವೀಕಾರ ಮಾಡಬೇಕಾಗಿರುವಂಥದ್ದು. ಅದರಲ್ಲೂ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಮರಾಂಗಣ ಸೂತ್ರಾಧಾರ ಅಂತ ಗ್ರಂಥ ಇದೆ. ಮಯಮತಂ ಅನ್ನುವಂತಹ ಗ್ರಂಥ, ವಿಶ್ವಕರ್ಮ ಪ್ರಕಾಶ, ವಿಶ್ವಕರ್ಮ ವಾಸ್ತುಶಿಲ್ಪ, ವಾಸ್ತುಕಲ್ಪ, ಮುಹೂರ್ತ ಚಿಂತಾಮಣಿ, ಈ ಎಲ್ಲ ಗ್ರಂಥಗಳು ವಾಸ್ತುವಿನ ಬಗ್ಗೆ ಬಹಳ ವಿಶಿಷ್ಟವಾದ ರೀತಿಯಲ್ಲಿ ತಿಳಿಸ್ತಾವೆ. ಅದರಲ್ಲೂ ವಾಸ್ತುಶಾಸ್ತ್ರದಲ್ಲಿ ದೇವಶಿಲ್ಪ ಮತ್ತು ಮಾನವ ಶಿಲ್ಪ ಅಂತ ಇದೆ. ಅದರಲ್ಲಿ ಏನ್ ವ್ಯತ್ಯಾಸ? ದೇವಶಿಲ್ಪ ಮತ್ತು ಮಾನವ ಶಿಲ್ಪ ಅಂತ ಯಾಕೆ ಕರಿತೀರಿ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ದೇವಶಿಲ್ಪ ಅಂದ್ರೆ ಮೂರ್ತಿ ಆಗಿರಬಹುದು, ಮಂದಿರ ಆಗಿರಬಹುದು, ಯಜ್ಞ ಕುಂಡ ಆಗಿರಬಹುದು, ಮಂಟಪ ನಿರ್ಮಾಣ ಆಗಿರಬಹುದು. ಯಾವುದೇ ಮೂರ್ತಿಯನ್ನ ನಿರ್ಮಾಣ ಮಾಡಬೇಕಾದ್ರೆ ಅದಕ್ಕೆ ಲಕ್ಷಣಗಳು ಅಂತ ಇದ್ದಾವೆ. ಮೂರ್ತಿಯನ್ನ ಕೆತ್ತವ್ರು ಯಾರಾದ್ರೂ ನಿಮ್ಗೆ ಪರಿಚಯ ಇದ್ರೆ ಇದೆಲ್ಲವನ್ನ ಕೇಳಿ ತಿಳ್ಕೊಳ್ಬಹುದು. ಮೂರ್ತಿಯ ಬಗ್ಗೆ ಹೇಳಿ ಅಂತ ಕೇಳಿದ್ರೆ ಅವ್ರು ವಿಸ್ತಾರವಾಗಿ ಹೇಳ್ತಾರೆ. ಮೂರ್ತಿಯನ್ನ ಕಡಿಬೇಕಾದ್ರೆ ಇಂಥ ಕಲ್ಲೇ ಬೇಕು ಅಂತ ಹೇಳ್ತಾರೆ. ಸ್ತ್ರೀ ಮೂರ್ತಿ ಮಾಡಬೇಕಾದ್ರೆ ಬೇರೆ, ಪುರುಷ ಮೂರ್ತಿ ಮಾಡಬೇಕಾದ್ರೆ ಬೇರೆ. ದೇವತೆಗಳು ಯಾವ್ಯಾವ ದೇವತೆಗಳಿಗೆ ಏನೇನು ಆಯುಧ ಇರಬೇಕು ಅಂತ ಇದೆ. ಆ ಕೃಷ್ಣ ಅಂದ್ರೆ ಹಿಂಗಿರಬೇಕು, ರಾಮ ಅಂದ್ರೆ ಹಿಂಗಿರಬೇಕು, ನರಸಿಂಹ ಅಂದ್ರೆ ಹೀಗಿರಬೇಕು, ಈಶ್ವರ ಅಂದ್ರೆ ಹೀಗಿರಬೇಕು, ಗಣಪತಿ ಅಂದ್ರೆ ಹೀಗೆ ಇರಬೇಕು ಅಂತ ನಿಯಮ ಇದೆ ತಂತ್ರಸಾರದಲ್ಲಿ. ಆ ರೀತಿಯಾಗಿ ಮಾಡಿದ್ರೆ ಅದು ಮೂರ್ತಿ ದೇವತೆಗಳ ಸನ್ನಿಧಾನ ಬರ್ತದೆ, ಇಲ್ಲ ಅಂದ್ರೆ ಆಸುರಿ ಸನ್ನಿಧಾನ ಬಂದ್ಬಿಡ್ತದೆ. ಅದಕ್ಕೆ ಎಚ್ಚರ ಅಂತಾರೆ ವಾಸ್ತುವಲ್ಲಿ. ಅದರಲ್ಲಿ ವಾಸ್ತುವಿನಲ್ಲಿ ಅದು ಒಂದು ಭಾಗ. ಮೂರ್ತಿಯನ್ನ ಕಟಿಯುವಂಥದ್ದಾಗಿರ್ಬೋದು, ಮಂದಿರದ ನಿರ್ಮಾಣ, ಯಜ್ಞ ಕುಂಡಗಳನ್ನ ಹಾಕ್ತಾರೆ. ಒಂದೊಂದು ಹೋಮ ಹವನಕ್ಕೆ ಒಂದೊಂದು ರೀತಿಯಾಗಿರುವಂತಹ ಒಂದು ವಿಶ್ಲೇಷಣೆಯನ್ನ ಕೊಡ್ತಾರೆ. ಅದೆಲ್ಲಕ್ಕೂ ದೇವಶಿಲ್ಪ ಅಂತ ಹೇಳ್ತಾರೆ. ಇನ್ನು ಮಾನವ ಶಿಲ್ಪ ಅದು ಮನೆಯಾಗಿರ್ಬೋದು, ಧರ್ಮಶಾಲೆ ಆಗಿರ್ಬೋದು, ಭೋಜನಾಲಯ ಆಗಿರ್ಬೋದು, ರಾಜರ ರಾಜಮಹಲ್ ಅಂತೀವಲ್ಲ ಆ ರೀತಿಯಾಗಿ ಆಗಿರಬಹುದು. ಇವೆಲ್ಲವನ್ನ ತಿಳಿದುಕೊಂಡು ಕಟ್ಟುವಂಥದ್ದು ಮಾನವರಿಗೆ ಸಂಬಂಧಪಟ್ಟಿರುವಂಥದ್ದು, ಅದರ ನಿರ್ಮಾಣ ಅದು ಮಾನವ ಶಿಲ್ಪ ಅಂತಾರೆ. ಅದರಲ್ಲೂ ದಿಕ್ಕಿನ ನಿರ್ಣಯವನ್ನ ಮಾಡಬೇಕು, ವಾಸ್ತು ಪದ ವಿನ್ಯಾಸ ಯಾವ ರೀತಿಯಾಗಿರಬೇಕು, ಮಾನಹಸ್ತ ಲಕ್ಷಣ, ಆಯಾದಿ ವರ್ಗ, ಪತಾಕ, ಸ್ವಚ್ಛಂದ, ಇವೆಲ್ಲ ಬಹಳ ವಿಸ್ತಾರವಾಗಿದ್ದಾವೆ. ಅದೆಲ್ಲದರ ಬಗ್ಗೆ ನಾಳೆ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ.